Hello guys, welcome back to my YouTube channel Lavanya Bandari. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಸ್, ಇವತ್ತು Sangranthi ಹಬ್ಬ. ಅಫ್ಕೋರ್ಸ್ ನಮ್ಮ ಹಬ್ಬ ಸ್ಟಾರ್ಟ್ ಆಗೋದೇ ರಂಗೋಲಿ ಬಿಡೋದ್ರಿಂದ. ರಂಗೋಲಿ ಬಿಟ್ಟು ಅದಕ್ಕೆ ಕಲರ್ ಫಿಲ್ ಮಾಡೋದಾದಮೇಲೆ ನಮಗೆ ಹಬ್ಬದ್ದು ವೈಬ್ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ಹಬ್ಬನ ಸೆಲೆಬ್ರೇಟ್ ಮಾಡೋದಕ್ಕೆ ನಾನು ಅಮ್ಮ ಮನೆಗೆ ಬಂದೆ. ಸೊ ಅಮ್ಮ, ಅಪ್ಪ, ನಮ್ಮ ತಂಗಿ ಎಲ್ಲರೂ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾಯಿದ್ರು. ಸೊ ಮನೇಲಿ ಆಲ್ರೆಡಿ ಪೂಜೆ ಆಗಿತ್ತು, ದೇವ್ರ ಸಾಂಗ್ ಹಾಕಿ ಪೂಜೆ ನಡೀತಾ ಇತ್ತು. ಹಾಗೆಯೇ ಸೂರ್ಯಗೆ ನಮಸ್ಕಾರ ಮಾಡಿಕೊಂಡು ಈ ಹಬ್ಬನ ಸ್ಟಾರ್ಟ್ ಮಾಡಿದೆ. ಸೊ ಈ Sangranthi ಅಂತ ಬಂದರೆ ಸಾಕು, ನಮಗೆ ಫಸ್ಟ್ ನೆನಪಾಗೋದು ಪೊಂಗಲ್. ಪೊಂಗಲ್ಲು, ಇಸ್ಕಿಂಬೇಳೆ ಸಾಂಬಾರು, ಕಡ್ ಬೇಯಿಸಿರೋ ಕಡಲೆಕಾಯಿ, ಅವರೆಕಾಳು, ಅವರೆ ಮತ್ತು ಅಮ್ಮ ಕೋಸಂಬರಿ ಕೂಡ ಮಾಡಿದರು, ಪುಳಿಯೋಗರೆ ಮಾಡಿದರು. ಟಿಫನ್ಗೆ ಅಮ್ಮ ಎಲ್ಲ ಪ್ರಿಪೇರ್ ಮಾಡಿದರು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂದು ಈ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ಸೊ ಹಾಗೆಯೇ ಮಕರ ಸಂಕ್ರಾಂತಿನ ಬರೀ Sangranthi ಅಂತ ಕರಿತೀವಿ ಇವಾಗ. ಸೊ ಮಕರ ಸಂಕ್ರಾಂತಿ ಅಂತ ಯಾಕೆ ಕರಿತೀವಿ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡಿದಾಗ ಈ ಹಬ್ಬನ ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಸೊ ಆವಾಗಲೇ ಈ ಹಬ್ಬನ ಸೆಲೆಬ್ರೇಟ್ ಮಾಡೋದು. ವರ್ಷದಲ್ಲಿ ಮೊದಲನೇ ಹಬ್ಬ ಇದು. ಈ ಹಬ್ಬ ದಿನ ಎಲ್ಲ ಕರ್ಮಗಳು ಕೊನೆ ಆಗುತ್ತೆ. ಹಾಗೆ ಈ ದಿನದಿಂದ ಶುಭ ಕಾರ್ಯಗಳು ಪ್ರಾರಂಭವಾಗುತ್ತೆ ಅಲ್ವಾ? ಈ ಹಬ್ಬ ಸ್ಟಾರ್ಟ್ ಆಗಿದ್ದ ದಿನದಿಂದ ಇನ್ನು ಮದುವೆಗಳಾಗಿರ್ಬೋದು, ಶುಭ ಕಾರ್ಯಗಳಾಗಿರ್ಬೋದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಒಳ್ಳೊಳ್ಳೆ ಡೇಟ್ಸ್ಗಳು ಸಿಗುತ್ತೆ ನಮಗೆ ಶುಭ ಕಾರ್ಯಗಳು ಮಾಡೋದಕ್ಕೆ. ಸೊ ಹಾಗೆಯೇ ಈ ಹಬ್ಬನ ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ, ಪೊಂಗಲ್ ಹಬ್ಬ ಅಂತಲೂ ಕರೆ ಕರೀತಾರೆ. ಸೊ ಇನ್ನು ಹಳ್ಳಿ ಕಡೆ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾ ಸೆಲೆಬ್ರೇಟ್ ಮಾಡ್ತಾರೆ. ಅದರಲ್ಲೂ ಸುಗ್ಗಿ ಹಬ್ಬ ಅಂತ ಮೇನ್ ಏನು ಕರೀತಾರೆ ಅಂತಂದರೆ, ಆರು ತಿಂಗಳಾದಮೇಲೆ ರೈತರು ಹಾಕಿರೋ ಬೆಳೆಗಳೆಲ್ಲ ಬಂದಿರುತ್ತೆ. ರಾಗಿ ಆಗಿರ್ಬೋದು, ಭತ್ತ, ರಾಗಿ ಎಲ್ಲನೂ, ಅಕ್ಕಿ ಎಲ್ಲನೂ ಸೇರಿ ಸೇರಿಸಿ ಪೂಜೆ ಮಾಡ್ತಾರೆ. ಪೂಜೆ ಹಾಗೆಯೇ ಹಸುಗಳಿಗೆ ಅಲಂಕಾರ ಮಾಡಿ ಹಸುಗಳಿಗೂ ಪೂಜೆ ಮಾಡ್ತಾರೆ. ಹಾಗೆ ಅಕ್ಕ ಪಕ್ಕದಲ್ಲಿರೋರು ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲರ ಮನೆಯಿಂದನೂ ಅಕ್ಕಿ ತಂದು ಒಟ್ಟಿಗೆ ಸೇರಿಸಿ ಮಡಿಕೆಯಲ್ಲಿ ಪೊಂಗಲ್ ಮಾಡ್ತಾರೆ. ಅದಕ್ಕೆ ಇದನ್ನು ಮೇನ್ ಪೊಂಗಲ್ ಹಬ್ಬ ಅಂತಲೂ ಕರೀತಾರೆ. ಸೊ ಮೇನು ಈ ಹಬ್ಬಗಳನ್ನ ತಿಳ್ಕೊಬೇಕಂದ್ರೆ ಹಳ್ಳಿಗಳಿಗೆ ಹೋಗಿ ತಿಳ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ Sangranthi ಹಬ್ಬ ಅಂತೂ ತುಂಬಾ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಹಳ್ಳಿಗಳಲ್ಲಿ. ಸೊ ಇಲ್ಲಿ ಸಿಟಿಗಳಲ್ಲಿ ಅವ್ರವ್ರ ಮನೆಗಳಲ್ಲಿ ನಾವು ಪೂಜೆ ಮಾಡ್ಕೊತೀವಿ.
ತಿಳಿದಿರೋರ ಹತ್ರ ಆ ಕತೆಗಳನ್ನ ಕೇಳಿಕೊಂಡು ಅಷ್ಟು ಮತ್ತು ಯಾಕೆ ಈ ಹಬ್ಬಗಳನ್ನ ಮಾಡ್ತಾರೆ ಅನ್ನೋದು ತಿಳ್ಕೊತೀವಿ. ಹಾಗೆಯೇ ಎಳ್ಳು ಬೆಲ್ಲ ಮನೆ ಮನೆಗೂ ಹಂಚುತ್ತೀವಿ. ಎಳ್ಳು ಬೀರೋದು ಅಂತ ಹೇಳ್ತಾರೆ. ಯಾಕೆ ಬರೀ ಎಳ್ಳು ಬೆಲ್ಲ ತಿಂದು ಬರೀ ಒಳ್ಳೆ ಮಾತಾಡಿದ್ರೆ ಸಾಕಾ? ಆ ಎಳ್ಳು ಬೆಲ್ಲ ಎಲ್ಲರಿಗೂ ಶೇರ್ ಮಾಡೋದು ಯಾಕೆ ಅಂತಂದರೆ ನಾವೆಲ್ಲರೂ ಒಂದೇ ಅನ್ನೋದು ಮಾರ್ಗ ನಮಗೆ ತೋರಿಸುತ್ತೆ. ಸೊ ಹಾಗೆಯೇ ನಾವೆಲ್ಲರೂ ಒಂದೇ, ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಹಾಗೆ ಈ ಹಬ್ಬದಿಂದ ಪ್ರತಿ ಮನೆಗಳಲ್ಲೂ ಶುಭ ಕಾರ್ಯ ಯಾವಾಗಲೂ ಇರಲಿ, ಈ ಹಬ್ಬದ ವೈಬ್ಸ್ ಯಾವಾಗಲೂ ನಿಮ್ಮ ಮನೇಲಿರಲಿ ಅಂತ ಕೇಳ್ಕೊತೀನಿ. ಹಾಗೆ ಈವ್ನಿಂಗು ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು ಸೊ ರಿಲ್ಯಾಕ್ಸ್ ಮಾಡಿ ಸೊ ಈ ಹಬ್ಬನ ಸೆಲೆಬ್ರೇಟ್ ಮಾಡಿದೆ. ಈ ಹಬ್ಬ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೆ. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ Sangranthi.